ಛೇ, ಅಹಂಕಾರಗಳ ಬಗ್ಗೆ ಮಾತನಾಡ್ಕೊಂಡು ನೆನಪು ಮಾಡಿಕೊಳ್ಳೋದಕ್ಕೆ ಅವರಿಗೆ ಯೋಗ್ಯತೆ ಇಲ್ಲ ಎಂದಳು ವಾಣಿ. ವಸುಧಾಳ ಅಹಂಕಾರ, ಗರ್ವ, ದುರಹಂಕಾರದ ಮಾತುಗಳು ನೆಂಟರಿಷ್ಟರ ಬಾಯಲ್ಲೆಲ್ಲ ಕೇಳಿಬರತೊಡಗಿದವು. ಯಾವುದಾದರೂ ಸಮಾರಂಭಗಳಲ್ಲಿಯೂ ಮದುವೆ ಮನೆಯಲ್ಲಿಯೂ ವಸುಧಾಳದೇ ಮಾತು ಎಲ್ಲರ ಬಾಯಲ್ಲೂ. ಅಬ್ಬಾ, ಹೇಗಿದ್ದವಳು ಹೇಗಾಗಿದ್ದಾಳೆ, ಹಣ ಅನ್ನೋದು ಮನುಷ್ಯನಿಗೆ ಇಷ್ಟೊಂದು ದುರಹಂಕಾರ ತರುತ್ತೆ ಅಂತ ಕತೆ ಕಾದಂಬರಿಗಳಲ್ಲಿ ಓದಿದ್ದೆ, ಇಲ್ಲಿ ನಿಜವಾಗಲೂ ನೋಡ್ತಿದ್ದೀನಿ. ಅಬ್ಬಬ್ಬಾ, ಅದೇನು ಮಾತನಾಡ್ತಾಳೆ, ಏನು ಕತೆ, ಯಾರ ಬಗ್ಗೆನೂ ಮರ್ಯಾದೆ ಅನ್ನೋದೇ ಇಲ್ಲ, ಎಲ್ಲರನ್ನೂ ತೀರಾ ಕೀಳಾಗಿ ಕೇವಲವಾಗಿ ಮಾತನಾಡ್ತಾಳೆ ಎಂದು ಒಬ್ಬರೆಂದರು. ಅಯ್ಯೋ, ಒಂದಿನ ಅವಳ ಮನೆಗೆ ಹೋಗ್ಬಿಟ್ಟು ಹೆಜ್ಜೆ ಹೆಜ್ಜೆಗೂ ಅವಮಾನ ಅನುಭವಿಸಿ ಬಂದ್ಬಿಟ್ಟೆ. ಇನ್ನೆಂದೂ ಅವಳ ಮನೆ ಹೊಸ್ತಿಲು ತುಳಿಯೋದಿಲ್ಲ ಅಂತ ಆಣೆ ಇಟ್ಟಿದ್ದೀನಿ. ಅಬ್ಬಬ್ಬಾ, ಅದೇನು ಬಾಯಿ ಎಂದು ಇನ್ನೊಬ್ಬರೆನ್ನುವರು. ಈ ಪ್ರಪಂಚದಲ್ಲಿ ಯಾರೂ ಯಾವುದೂ ಶಾಶ್ವತ ಅಲ್ಲ. ಹಣ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಅದ್ಯಾಕೆ ಅಷ್ಟು ಕೊಬ್ಬು ಮಾಡ್ತಾಳೆ ಇನ್ನೊಬ್ಬರ ಮಾತು. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಎದ್ದು ಕೊಡೆ ಹಿಡಿದ್ನಂತೆ. ಹಾಗೇನೆ ಹಣ ಕಾಣದವಳು ಲಂಚದ ಪುಣ್ಯಾನ ಅಂತ ಹಣ ನೋಡ್ತಿದ್ದಾಳೆ, ಮತ್ತೆ ತಲುಪ್ತಿರೋದೇ ಹೆಚ್ಚು. ಎಷ್ಟೇ ಆಗಲಿ ತುಂಬಿದ ಕೊಡ ತುಳ್ಕೊಲ್ಲ, ಅರ್ಧಂಬರ್ಧ ಇರೋ ಕೊಡನೇ ತುಂಬ ಶಬ್ದ ಮಾಡೋದು ಮತ್ತೊಬ್ಬರ ಬೈಗುಳ. ಎಷ್ಟು ಜನ ವನಜಾಳ ಬಳಿ ವಸುಧಾಳ ಬಗ್ಗೆ ಹೇಳಿ ಬೇಸರ ಮಾಡ್ಕೊಳ್ತಿದ್ರು. ಒಡ ಹುಟ್ಟಿದ ಅಕ್ಕನಾದ ನನ್ನನ್ನೇ ಲೆಕ್ಕಕ್ಕಿಡದೆ ಚುಚ್ಚು ಮಾತಾಡಿ ನೋಯಿಸ್ತಾಳೆ, ಇನ್ನು ನಿಮ್ಮನ್ನು ಬಿಡ್ತಾಳಾ ಎಂದು ವನಜ ಮನಸ್ಸಿನಲ್ಲಿ ಅಂದ್ಕೊಂಡವಳು ಮೇಲೆ ಹೇಳುತ್ತಿರಲಿಲ್ಲ. ತನಗೂ ತಂಗಿಗೂ ಯಾವುದೇ ರೀತಿಯ ಮನಸ್ತಾಪವಿಲ್ಲ ಎಂದು ಅವರೆಲ್ಲ ಮುಂದೆ ತೋರಿಸಿಕೊಳ್ಳಲು ಹಂಬಲ. ಒಟ್ನಲ್ಲಿ ಎಲ್ಲರ ನೆಂಟರಿಷ್ಟರ ನಡುವೆ ವಸುಧಾ ತನ್ನ ದುರಹಂಕಾರದ ಮಾತಿನಿಂದ, ನಡೆನುಡಿಯಿಂದ, ಚುಚ್ಚು ಮಾತುಗಳಿಂದ ಕೆಟ್ಟವಳೆನಿಸಿಕೊಂಡು ಬಿಟ್ಟಿದ್ಲು. ಒಂದು ವೇಳೆ ಅವಳಿಗೆ ಯಾವುದಾದರೂ ಕಷ್ಟ ಬಂದರೂ ಯಾರೂ ಅವಳಿಗೆ ಸಹಾನುಭೂತಿ ಕೂಡ ತೋರಿಸುವುದಿಲ್ಲವೆಂಬುವಷ್ಟರ ಮಟ್ಟಿಗೆ ಅವಳು ಎಲ್ಲರಿಗೂ ಅಪ್ರಿಯಳಾಗಿದ್ಲು. ಹಣದ ಮದವೇ ಅಂತಹದ್ದು. ಸಿರಿ ಬಡೆದವರು ನುಡಿಸಲು ಬಾರದು ನೋಡಯ್ಯ ಎಂದು ಇಂತಹವರನ್ನು ನೋಡಿಯೇ ಬಸವಣ್ಣನವರು ಹಾಡಿದ್ದಾರೇನೋ. ಮುಂದೆ ಒಂದು ವರ್ಷದವರೆಗೂ ವನಜಮ್ಮನಾಗಲಿ ವಾಣಿಯಾಗಲಿ ಅವರ ಮನೆಯವರ್ಯಾರೇ ಆಗಲಿ ವಸುಧಾ ಮನೆಯ ಕಡೆ ತಲೆ ಹಾಕಿಯೂ ಮಲಗಲಿಲ್ಲ. ನೆಂಟರಿಷ್ಟರಿಂದ ಅವರ ವಿಷಯ ತಿಳಿಯುತ್ತಲೇ ಇತ್ತು. ನೆಂಟರಿಷ್ಟರು ಅವರ ಮನೆಗೆ ಹೋದಾಗ ಅವರು ನಡೆದುಕೊಳ್ಳುವ ರೀತಿ, ಆಡುವ ಮಾತು, ಅಹಂಕಾರದ ವರ್ತನೆ ಎಲ್ಲವೂ ತಿಳಿಯುತ್ತಿದ್ದವು. ಇದ್ದಕ್ಕಿದ್ದಂತೆ ಒಂದು ದಿನ ಮನೆಯ ಮುಂದೆ ಕಾರೊಂದು ಬಂದು ನಿಂತಾಗ ಯಾರಿರಬಹುದಪ್ಪ ಎಂದು ಮನೆಯಲ್ಲಿದ್ದ ಎಲ್ಲರೂ ಕಾತರದಿಂದ ಅತ್ತ ಕಡೆ ನೋಡಿದರು. ಕಾರಿನಿಂದ ಇಳಿಯುತ್ತಿದ್ದ ತಂಗಿಯನ್ನು ಕಂಡು ವನಜಾಗೆ ಆಶ್ಚರ್ಯ, ಸಂತೋಷವಾದರೆ ವಾಣಿಗೆ ಮಾತ್ರ ಆಕೆಯ ಬತ್ತಳಿಕೆಯಿಂದ ಮತ್ತೆ ಯಾವ ಚುಚ್ಚು ಬಾಣಗಳು ಹೊರಬರುತ್ತವೆಯೋ ಎಂಬ ಅಳುಕು.
ಎಂಬಂತಹ ಶತ್ರುಗಳೇ ಆದರೂ ಮನೆಯ ಬಾಗಿಲಿಗೆ ಬಂದರೆ ಆದರಿಸುವ ಪದ್ಧತಿ ನಮ್ಮದು. ಅಂಥದ್ರಲ್ಲಿ ತಂಗಿ ಬಂದರೆ ಸುಮ್ಮನಿರಲಾದೀತೆ? ವನಜ ಸಂತೋಷದಿಂದ ತಂಗಿಯನ್ನು ಆಹ್ವಾನಿಸಿದಳು. ಬಾ ಬಾ ವಸುಧಾ, ಹೇಗಿದ್ದೀಯಾ ಎಂದು. ನೀನಂತೂ ನಮ್ಮ ಮನೆ ಕಡೆ ತಲೆ ಹಾಕಲ್ಲ, ನಾನಾದರೂ ಬಂದೆ. ಇಲ್ಲ ವಸುಧಾ, ಮನೆ ಕೆಲಸದಿಂದ ಬಿಡುವೇ ಸಿಗಲ್ಲ. ಮಕ್ಕಳು ಹೋಗೋ ಹೊತ್ತಿಗೆ ತಿಂಡಿಗೆ ಅಡಿಗೆ ಆಗಬೇಕು. ಅವರು ಹೋದ್ಮೇಲೆ ಮನೆ ಕೆಲಸ, ಮತ್ತೆ ಅವರು ಬರೋ ಹೊತ್ತಿಗೆ ಕಾಫಿ ತಿಂಡಿ ಆಗಬೇಕು. ಹೀಗಾಗಿ ಬರುವೆ ಆಗಲಿಲ್ಲ ನಿಜ ಸ್ಥಿತಿಯನ್ನು ಮುಚ್ಚಿಡುತ್ತಾ ಹೇಳಿದ್ಲು ವನಜ. ಬರಬೇಕು ಅಂದರೆ ಹೇಗಾದರೂ ಬಿಡುವು ಸಿಗುತ್ತೆ. ಮನಸ್ಸಿದ್ರೆ ಮಾರ್ಗ ಇದ್ದೇ ಇರುತ್ತಲ್ವಾ? ನಿಂಗೆ ಬರೋ ಮನಸ್ಸಿಲ್ಲ ಅಷ್ಟೇ. ಹಾಗೇನಿಲ್ಲ ವಸುಧಾ, ವಾಣಿಗೆ ಹೇಳ್ತೀನಿ, ಇದೇ ಒಂದು ಭಾನುವಾರ ನಿಮ್ಮ ಮನೆಗೆ ಹೋಗಿ ಬರೋಣ ಅಂತ. ಹ್ಞೂ ಅಂದ್ಲು. ಆದರೆ ಪ್ರತಿ ಭಾನುವಾರ ಅವಳಿಗೆ ಯಾವುದೋ ಒಂದು ಕೆಲಸ, ಹಾಗಾಗಿ ಆಗಲಿಲ್ಲ ಅಷ್ಟೆ. ಅಲ್ಲೇ ಇದ್ದ ವಾಣಿ ಕೂಡ ತಾಯಿಯ ಮಾತಿಗೆ ಪುಷ್ಟಿ ಕೊಟ್ಲು. ಹೌದು ಚಿಕ್ಕಮ್ಮ, ಅಮ್ಮ ಹೇಳೋದು ನಿಜ, ನನಗೆ ಬಿಡುವೇ ಆಗಲಿಲ್ಲ. ಸಾಕು ಸುಮ್ಮನಿರೆ, ಏನು ಭಾನುವಾರವೂ ಕೆಲಸಕ್ಕೆ ಹೋಗೋ ಹಾಗೆ ಮಾತನಾಡ್ತೀಯಲ್ಲ. ಬರಬೇಕು ಅಂತ ನಿರ್ಧಾರ ಮಾಡಿದ್ರೆ ಬರೋಕ್ಕಾಗಲ್ವಾ? ಮನಸ್ಸಿದ್ರೆ ಮಾರ್ಗ. ಆಯಿತು ಚಿಕ್ಕಮ್ಮ, ಬರ್ತೀವಿ ಎಂದು ಮಾತಿಗೆ ತೆರೆ ಎಳೆದ್ಲು ವಾಣಿ. ನಿನ್ನ ಮನೆಗೆ ಬಂದು ನಿನ್ನ ಹತ್ತಿರ ನಾಯಿಗಿಂತ ಕೀಳಾಗಿ ಉಪಚಾರ ಮಾಡಿಸ್ಕೊಂಡು ಬರೋ ಬದಲು ಎಲ್ಲಾದರೂ ಒಂದು ಪಾರ್ಕಲ್ಲಿ ಕೂತಿದ್ದು ಬರೋದೇ ವಾಸಿ. ಆ ಗಿಡ ಮರಗಳನ್ನು ನೋಡಿದರೆ ಮನಸ್ಸಿಗೆ ಸಂತೋಷ ಆದರೂ ಸಿಗುತ್ತೆ. ನಿಮ್ಮ ಮನೆಗೆ ಬಂದರೆ ಕೊಂಕು ಮಾತಿನಿಂದ ಚುಚ್ಚು ನುಡಿಯ ಬೈಗುಳಗಳು ಸಿಗುತ್ತೆ. ನಿಮ್ಮ ಮನೆಗೆ ಬಂದು ಮನಸ್ಸೆಲ್ಲ ಕೆಡಿಸ್ಕೊಂಡು ಬರಬೇಕು. ಅದೇನು ಹೇಳ್ತಾರಲ್ಲ, ದುಡ್ಡು ಕೊಟ್ಟು ಸುಖ ಕಂಡ್ಕೊಂಡ್ರೆ ಅನ್ನೋ ಹಾಗೆ ಎಂದ್ಕೊಂಡ್ಲು ಮನಸ್ಸಿನಲ್ಲೇ. ಕೂತ್ಕೋ ಬಾ ವಸುಧಾ, ಏನು ವಿಷಯ? ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರೆ ತಾನೇ? ಎಲ್ಲರೂ ಚೆನ್ನಾಗಿದ್ದಾರೆ. ಸರೋಜಿನಿಗೆ ಮದುವೆ ಏನಾದರೂ ಗೊತ್ತಾಯ್ತಾ? ಇನ್ನೂ ಇಲ್ಲ, ನೋಡ್ತಾ ಇದ್ದೀನಿ. ನಮಗೆ ಇಂಜಿನಿಯರೋ ಡಾಕ್ಟ್ರೋ ಆದ ಹುಡುಗ ಬೇಕು. ವರದಕ್ಷಿಣೆ ವರೋಪಚಾರ ಎಷ್ಟಾದರೂ ಸರಿಯೇ ಅಂತ ನೋಡ್ತಿದ್ದೀನಿ. ಅಷ್ಟು ಓದಿ ಒಳ್ಳೆ ಕೆಲಸದಲ್ಲಿರೋ ಹುಡುಗ ಸಿಗಬೇಕಲ್ಲ. ಹೆಣ್ಮಕ್ಳನ್ನು ಯಾವನೋ ಒಬ್ಬ ಪೀವನ್ಗೋ ಕೆಲ್ಸಕ್ಕೆ ಬಾರ್ದವನಿಗೋ ಕಟ್ಟೋಕ್ಕಾಗುತ್ತಾ? ವಸುಧಾಳ ಕೊನೆಯ ವಾಕ್ಯ ಚಾಟಿಯಂತೆ ತಾಗಿತ್ತು ವನಜಾವಾಣಿಗೆ. ಆದ್ರೇನು, ಅದನ್ನು ತೋರಿಸ್ಕೊಳ್ಳಲು ಆಗೋಲ್ಲಿಲ್ಲ. ಅಂದಹಾಗೆ ಭಾರತಿಗೆ ಮಕ್ಳು ಗಿಕ್ಳೇನಾದರೂ? ವಸುಧಾ ಸಂದೇಶದಿಂದ ಕೇಳಿದ್ಲು. ಇನ್ನೂ ಇಲ್ಲ. ಒಳ್ಳೇದಾಯ್ತು ಬಿಡು. ಮಕ್ಕಳು ಅಂತ ಆದರೆ ಅವಳ ಗಂಡ ಪೀವನ್ ಆಗಿರೋದ್ರಿಂದ ಬರೋ ಸಂಬಳದಲ್ಲಿ ಅವನು ಮಕ್ಕಳನ್ನು ಸಾಕ್ತಾನೆ. ಅದಕ್ಕಿಂತ ಮಕ್ಕಳಾಗದೇ ಇರೋದೇ ಮೇಲು. ತಮ್ಮ ತಂದೆ ಜವಾನ ಅಂತ ಹೇಳ್ಕೊಳ್ಳೋಕ್ಕೆ ಮಕ್ಕಳಿಗೂ ಅವಮಾನ. ಚುಚ್ಚು ಮಾತಲ್ಲದೆ ಬೇರೇನೂ ಆಡೋದೇ ಈಕೆಗೆ ತಿಳಿದಿಲ್ವೇನೋ.
ಒಳಗೊಳಗೆ ಬೈಕೊಂಡ್ಳು ವಾಣಿ. ವನಜಮ್ಮನಿಗೂ ಆ ಮಾತು ಚಾಟಿ ಏಟಿನಂತಿತ್ತು. ಅದಿಲ್ಲ, ನಾನೀಗ ಯಾಕೆ ಬಂದಿದ್ದು ಗೊತ್ತಾ? ಏಕೆಂದು ವನಜ ಕೇಳಲಿಲ್ಲ. ತಾನೇ ಹೇಳ್ತಿದ್ದಾಳೆಂದು, ನಾವು ಮನೆ ಮೇಲ್ಗಡೆ ಮಹಡಿ ಮನೆ ಕಟ್ಸಿದ್ದೀನಿ. ಗೃಹಪ್ರವೇಶ, ಸತ್ಯನಾರಾಯಣ ಪೂಜೆ ಎಲ್ಲ ಇಟ್ಕೊಂಡಿದ್ದೀವಿ. ನೀವೆಲ್ಲರೂ ಖಂಡಿತ ಬರಲೇಬೇಕು. ಎಲ್ಲರ ಅನುಕೂಲಕ್ಕೆ ಅಂತ ಭಾನುವಾರನೇ ಇಟ್ಕೊಂಡಿದ್ದೀನಿ ಎಂದು ಬಂದು ಕಾರ್ಡ್ ತೆಗೆದು ಅಕ್ಕನ ಹೆಸರು ಬರೆದು ಕೊಟ್ಲು ವಸುಧಾ. ನೋಡೆ ವಾಣಿ, ಆಫೀಸು ಗೀಫೀಸು ಅಂತ ನೀನು ತಪ್ಪಿಸ್ಕೊಳ್ಳೋ ಹಾಗಿಲ್ಲ. ಹೇಗೂ ಭಾನುವಾರ, ನೀನು ಬೇರೆ ಕಾರ್ಯಕ್ರಮಗಳನ್ನೆಲ್ಲ ರದ್ದು ಮಾಡ್ಕೊ. ಗೃಹಪ್ರವೇಶಕ್ಕೆ ಬರೋದನ್ನು ಮಾತ್ರ ತಪ್ಪಿಸಬೇಡ, ಆಯ್ತಾ? ಏನು ಹೇಳಬೇಕೋ ತೋರದೆ ಹಾಗೆ ಆಗಲಿ ಚಿಕ್ಕಮ್ಮ ಎಂದ್ಲು ವಾಣಿ. ಎಲ್ಲಿ ಬೇರೆಯವರೆಲ್ಲ ಕಾಣ್ತಾನೇ ಇಲ್ಲ ಶಾರದಾ, ರಾಮು? ಇವತ್ತು ಭಾನುವಾರ ಅಲ್ವಾ, ಒಂದೇ ದಿನ ರಜಾ ಇರೋದು. ತಮ್ಮ ಸ್ನೇಹಿತರ ಮನೆಗೆ ಹೋಗಿದ್ದಾರೆ. ಅಂತೂ ಭಾನುವಾರನೂ ಮನೆಯಲ್ಲಿರೋಲ್ಲ ಅಂತಾಯ್ತು ನಿನ್ನ ಮಕ್ಕಳು. ಆ ಮಾತು ಕೇಳಿ ವನಜಾಗೆ ಒಂದು ರೀತಿ ಆಯಿತು. ಏನೂ ಹೇಳುವ ಮನಸ್ಸು ಬರಲಿಲ್ಲ. ಆದರೆ ವಸುಧಾಳ ಬಾಯಿ ಸುಮ್ಮನಿರಬೇಕಲ್ಲ. ಇಲ್ಲಿ ನೋಡು ವನಜ, ಮಕ್ಕಳು ಚಿಕ್ಕ ವಯಸ್ಸಿನಿಂದಾನೇ ಮನೆ ತಿರುಗೋದನ್ನು ಕಲ್ತ್ಕೊಬಾರ್ದು. ಹೆಣ್ಮಕ್ಳಿಗೆ ನಾಳೆ ಮದುವೆ ಆದರೆ ಅದೇ ಬುದ್ಧಿ ಬಂದ್ಬಿಡುತ್ತೆ. ಅದರಿಂದ ಮನೆ ಹಾಳಾಗುತ್ತೆ. ಕೇಳಲ್ವಾ ಗಾದೆನೇ ಮಾತು, ಮನೆ ಕೆಡಿಸುತ್ತೆ ತೂತು ಒಲೆ ಕೆಡಿಸುತ್ತೆ ಅಂತ. ಮಕ್ಕಳನ್ನು ಸ್ವಲ್ಪ ಹದ್ಬಸ್ನಲ್ಲಿಡ್ಕೊ ಕಲ್ತ್ಕೊ. ಅಮ್ಮ ಮಹಾತಾಯಿ, ಎಲ್ಲಿಂದೆಲ್ಲಿಗೆ ಸಂಬಂಧ ಹೊಂದಿಸ್ಬಿಟ್ಟೆ ಎಂದು ವಾಣಿ ಒಳಗೊಳಗೆ ಬೈಕೊಂಡ್ಳು. ವನಜ ಏನೂ ಹೇಳದೆ ಸುಮ್ಮನಿದ್ಲು. ಅಲ್ವೇ ವಾಣಿ, ನಿನ್ನ ತಮ್ಮನಿಗೆ ಬ್ಯಾಂಕಲ್ಲಿ ಲೋನ್ ಕೊಡಿಸಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸೇರಿಸಿದ್ದೀಯಂತೆ? ಹೌದು ಚಿಕ್ಕಮ್ಮ, ಹಾಗೆ ಮಾಡಿದೆ, ಬೇರೆ ದಾರಿನೇ ಇರಲಿಲ್ಲ. ಆ ಬ್ಯಾಂಕ್ನವರ ಹಾಗೆ ಲೋನ್ ಕಟ್ಟೋಕೆ ಅದಕ್ಕೆ ಬಡ್ಡಿ ಚಕ್ರ ಬಡ್ಡಿ ಹಾಕಿ ಕೊನೆಗೆ ನಿನ್ನನ್ನೇ ಮುಳುಗಿಸ್ಬಿಡ್ತಾರೆ. ಹಾಗೆ ಮಾಡಿರೋ ಎಷ್ಟೋ ಕೇಸ್ಗಳನ್ನು ನೋಡಿಲ್ವಾ ಹೇಳು? ಅದಕ್ಕೆ ಆದಷ್ಟು ಅದರಿಂದ ಬಿಡಿಸ್ಕೊಳ್ಳೋಕೆ ನೋಡು. ಹಾಗೇನೂ ಆಗಲ್ಲ ಚಿಕ್ಕಮ್ಮ, ಎಷ್ಟೋ ಜನ ಹೀಗೆ ಲೋನ್ ತಗೊಂಡು ಓದಿದ್ದಾರೆ ಗೊತ್ತಾ? ಕಷ್ಟದಲ್ಲಿರೋರಿಗೆ ಲೋನ್ ಕೊಟ್ಟು ಸಹಕರಿಸೋದೇ ಬ್ಯಾಂಕಿನ ಧ್ಯೇಯ. ಅಫ್ಕೋರ್ಸ್ ಅವರು ಕೊಟ್ಟ ಹಣಕ್ಕೆ ಸ್ವಲ್ಪ ಬಡ್ಡಿ ಹಾಕ್ತಾರೆ. ಇಲ್ದಿದ್ರೆ ಅಲ್ಲಿ ಕೆಲಸ ಮಾಡೋರಿಗೆ ಸಂಬಳ ಸಾರಿಗೆ ಕೊಡಬೇಕಲ್ಲ. ಆದರೆ ತೊಂದರೆ ಮಾತ್ರ ಮಾಡೋದಿಲ್ಲ. ಹಾಗಂದ್ಕೊಂಡಿರೋದು ನಿನ್ನ ಭ್ರಮೆ. ಬ್ಯಾಂಕ್ನವರ ವಿಷಯ ನನಗೆ ಚೆನ್ನಾಗಿ ಗೊತ್ತು. ಒಂದಕ್ಕೆ 10 ಬಡ್ಡಿ ಹಾಕಿ ಎಷ್ಟು ಜನರ ಆಸ್ತಿನ ಮುಟ್ಗೋಲು ಹಾಕೊಂಡಿಲ್ಲ. ಇದು ಹಾಗೆ, ನಾಳೆ ದಿನ ಅವನಿಗೆ ಬರೋ ಸಂಬಳನೆಲ್ಲ ಕಿತ್ಕೊಂಡು ಬಿಕಾರಿ ಮಾಡ್ತಾರೆ. ಆಮೇಲೆ ಅವನ ಸಂಸಾರ ಹಾಕೋದಕ್ಕೆ ಅವನ ಹತ್ತಿರ ದುಡ್ಡಿರೋಲ್ಲ. ಆಗ ಅದನ್ನು ನೀನೇ ನೋಡ್ಕೊಬೇಕಾಗತ್ತೆ. ಈ ಸಾಲ ಸೋಲ ಎಲ್ಲ ನಿನಗ್ಯಾಕೆ ಬೇಕಿತ್ತು?
ಇನ್ನು ಈ ವಿಷಯದಲ್ಲಿ ಈಕೆಗೇನಾದರೂ ಹೇಳಲು ಬದಲು ಒಂದು ಚುರುಕು ಮುಟ್ಟಿಸಿಬಿಡೋಣವೆಂದು ಹೋಗ್ಲಿ ಬಿಡಿ ಚಿಕ್ಕಮ್ಮ, ಬ್ಯಾಂಕಿಗೆ ಹೋಗಿ ಅವರ ಸಾಲ ವಾಪಸ್ ಕೊಟ್ರೆ ಆಯ್ತಲ್ಲ ಎಂದ್ಲು ವಾಣಿ. ಮೊದಲು ಆ ಕೆಲಸ ಮಾಡು, ಇಲ್ಲದೆ ಹೋದರೆ ನಿನ್ನ ಜೀವನಾನೇ ಅವರು ಅಡವಿಟ್ಕೊಂಡ್ಬಿಡ್ತಾರೆ. ಊಟ ಮಾಡ್ಕೊಂಡು ಹೋಗಿ ಚಿಕ್ಕಮ್ಮ, ಅವರ ಗಮನ ಬೇರೆ ಕಡೆಗೆ ಹರಿಸಲು ವಾಣಿ ಹೇಳಿದ್ಲು. ಅಯ್ಯೋ, ನನಗೇನು ಊಟ ಬೇಡ, ನಾವೆಲ್ಲ ತಿನ್ನೋಲ್ಲ ಹಾಗೆ ಎರಡೆರಡು ಪಲ್ಯ ಸೊಪ್ಪು ಸಿಹಿ ಇಲ್ಲದೆ ಇದ್ದರೆ ಊಟ ಮಾಡೋಕ್ಕಾಗಲ್ಲ. ನಿಮ್ಮ ಮನೆಯಲ್ಲಿ ಯಾವಾಗಲೂ ಅನ್ನ ಸಾರು ತಾನೇ ಅಂತ ಗೊಡ್ಡು ಊಟ ನನ್ನ ಕೈನಲ್ಲಿ ಮಾಡೋಕ್ಕಾಗಲ್ಲಪ್ಪ, ಅದು ನಿಮಗೆ ಸರಿ. ಚಿಕ್ಕಮ್ಮನ ಆ ಮಾತಿಗೆ ಅವಳ ಕೆನ್ನೆಗೆ ಬಿಸಿ ಬಡಿಯಬೇಕೆಂಬ ಆವೇಶ ಬಂತು ವಾಣಿಗೆ. ಆದರೆ ಬಲವಂತದಿಂದ ಅದನ್ನು ನಿಗ್ರಹಿಸಿಕೊಂಡಳು. ಈಕೆಯ ನಾಲಿಗೆಗೆ ಲಗಾಮೇ ಇಲ್ವೇ ಎಂದು ಒಳಗೊಳಗೆ ಬೈಕೊಳ್ತಾ, ಹಾಗಾದರೆ ನಾನು ಹೋಗಿ ಬರಲಾ ವಸುಧಾ ಕೇಳಿದಾಗ ಮನಸ್ಸಲ್ಲಿಯೇ ಹೇಳ್ಕೊಂಡ್ಳು ವಾಣಿ, ಹೋಗು, ಮನೆಗೆ ಬರಬೇಡ ಎಂದು. ಗೃಹಪ್ರವೇಶಕ್ಕೆ ಬರೋದು ಮಾತ್ರ ಮರಿಬೇಡಿ, ಮರೆತರೆ ನಾನು ಸುಮ್ಮನಿರೋಲ್ಲ ಎಚ್ಚರಿಸಿದ್ಲು ವಸುಧಾ. ಆಯಿತು, ಖಂಡಿತ ಬರ್ತೀನಿ ಎನ್ನುತ್ತಾ ಹೊರಗಿನವರೆಗೂ ಬಂದರು ವಾಣಿ ಹಾಗೂ ಅವಳ ತಾಯಿ. ಈ ಕಾರನ್ನು 2.5 ಲಕ್ಷ ಕೊಟ್ಟು ಕೊಂಡ್ಕೊಂಡಿದ್ವಿ, ಹೇಗಿದೆ ಪ್ರಶ್ನಿಸಿದಳು ವಸುಧಾ ಕಾರನ್ನು ತೋರಿಸುತ್ತಾ ಹೆಮ್ಮೆಯಿಂದ. ಚೆನ್ನಾಗಿದೆ ಇಬ್ಬರೂ ಒಟ್ಟಿಗೆ ಹೇಳಿದ್ರು. ನನಗಂತೂ ಬಸ್ಗಳಲ್ಲಿ ಪ್ರಯಾಣ ಮಾಡಬೇಕಂದ್ರೆ ಅಲರ್ಜಿ ಆಗ್ತಿತ್ತು. ಎಲ್ಲ ಮೂರನೇ ದರ್ಜಿ ಜನ ತಳ್ಕೊಂಡು ಬಂದು ಮೈ ಮೇಲೆ ಬಿದ್ದುಬಿಡ್ತಾರೆ. ಬಸ್ಸಲ್ಲಿ ಪ್ರಯಾಣ ಮಾಡೋ ಜನಾನ ನೋಡಿದ್ರೇನೆ ಅಸಹ್ಯ ಅನಿಸುತ್ತೆ. ಆದರೆ ನಮ್ಮ ಮನೆಯವರು ಒಂದು ಕಾರ್ ತಗೊಂಡ್ಬಿಟ್ರು. ಏನು ಮಹಾ 2.5 ಲಕ್ಷ ತಾನೇ ಅಂತ. ಆ ದರಿದ್ರ ಬಸ್ಗಳಲ್ಲಿ ಜನ ಹೆಂಗಂದ್ರೆ ಹೇಗಾದರೂ ಪ್ರಯಾಣ ಮಾಡ್ತಾರೋ ಗೊತ್ತಿಲ್ಲ, ಒಳ್ಳೆ ದನಗಳ ಹಾಗೆ. ಕಾರ್ನ ಬಳಿ ಬರೋವರೆಗೂ ವಟಗುಟ್ಟುತ್ತಲೇ ಇದ್ಲು ವಸುಧಾ. ಡ್ರೈವರ್ ಕಾರಿನ ಬಾಗಿಲು ತೆಗೆದು ವಿಧಿಯಿಲ್ಲದೆ ಹೋಗಿ ಕುಳಿತುಕೊಳ್ಳದಿದ್ದರೆ ವಸುಧಾ ಬಾಯಿಂದ ಇನ್ಯಾವ ಆಣೆಮಾತುಗಳು ಉದುರ್ತಿದ್ವೋ ತಿಳಿಯದು. 2.5 ಲಕ್ಷ ಕೊಟ್ಟು ಕಾರ್ ತಗೊಂಡ್ಮೇಲೆ ಡ್ರೈವರ್ನ ಇಟ್ಕೊಳ್ಳದೆ ಇದ್ರೆ ಚೆನ್ನಾಗಿರಲ್ಲ ಅಂತ ಇಟ್ಕೊಂಡ್ವಿ. ನಾವೇನು ಗತಿಯಿಲ್ಲದ ಭಿಕ್ಷುಕರಾ? ಹೋಗ್ಬರ್ತೀಯಾ ವಸುಧಾ? ಅವಳ ಮುಂದಿನ ಮಾತಿಗೆ ಬ್ರೇಕ್ ಹಾಕುವಂತೆ ಹೇಳಿದ್ಲು ವನಜ. ಹ್ಞೂ, ಗೃಹಪ್ರವೇಶಕ್ಕೆ ಬರೋದು ಮರಿಬೇಡಿ. ಹಾಗೇ ಆಗಲಿ. ಕಾರು ಹೊರಟಾಗ ಇಬ್ಬರೂ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಒಳಗೆ ಬಂದ ನಂತರ ತಾಯಿಯನ್ನು ಕೇಳಿದ್ಲು ವಾಣಿ. ಏನಮ್ಮ, ನಿನ್ನ ತಂಗಿಗೆ ಕೊಂಕು ಚುಚ್ಚು ಮಾತುಗಳು ಬಿಟ್ಟರೆ ಬೇರೆ ಏನು ಕೆಲಸವೇ ಇಲ್ವಾ ನಿಮ್ಮ ತಾಯಿ ತಂದೆ ಎಂದು. ಲಂಚದ ಹಣ ಬರುತ್ತೆ ನೋಡು, ಅದಕ್ಕೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾಳೆ. ಇಲ್ಲದೆ ಹೋದರೆ ಚೆನ್ನಾಗಿ ಮಾತನಾಡ್ತಿದ್ಲು. ಲಂಚದ ಹಣ ಬಂದರೆ ಅವಳ ಮನೆಯಲ್ಲಿರುತ್ತೆ. ಹಾಗೆ ಅಂತ ಬೇರೆಯವರನ್ನೆಲ್ಲ ಬಾಯಿಗೆ ಬಂದ ಹಾಗೆ ಚುಚ್ಚು ಮಾತನಾಡೋ ಅಧಿಕಾರವನ್ನು ಇವಳಿಗೆ ಯಾರಮ್ಮ ಕೊಟ್ಟಿರೋರು? ಏನು ಮಾಡೋದಮ್ಮ, ಹಣದ ಮದ.
ತುಂಬ ಕೆಟ್ಟದ್ದು. ಅದು ಏನು ಬೇಕಾದರೂ ಮಾಡಿಸುತ್ತೆ, ಏನು ಬೇಕಾದರೂ ನುಡಿಸುತ್ತೆ. ಸಿರಿಗರ ಹೊಡೆದವರನ್ನು ನುಡಿಸಲು ಬಾರದಯ್ಯ ಅಂತ ಬಸವಣ್ಣನವರು ಹೇಳ್ತಾರೆ. ಆ ಅಹಂಕಾರಕ್ಕೆ ಮದ್ದೇ ಇಲ್ಲ. ಉದಾಸೀನ ಮಾಡೋದೇ ಮದ್ದು. ಅದಕ್ಕೆ ಅವಳು ಏನಾದರೂ ಬಾಯಿ ಮುಚ್ಕೊಂಡಿರೋದೇ ನಮಗೆ ಕ್ಷಮೆ. ಅಷ್ಟೊತ್ತು ಸುಮ್ಮನಿರೋದು ನಮ್ಮ ಸಹನೆಯ ಪರೀಕ್ಷೆ ಮಾಡ್ತಾಳೆ. ಇನ್ನು ತಂಗಿ ಅಬ್ಬಬ್ಬ, ನಿನ್ನ ತಂಗಿ ಅಬ್ಬಬ್ಬ, ಆ ನಾಲಿಗೆಗೆ ಕಡಿವಾಣ ಅನ್ನೋದೇ ಇಲ್ವಲ್ಲ. ನಿಮ್ಮಂತಹ ಬಡವರ ಹತ್ರ, ನಮ್ಮಂತಹವರ ಬಡವರ ಹತ್ರ ತಾನೇ ತೋರಿಸ್ಬೇಕು ಅವಳು ತನ್ನ ಅಹಂಕಾರನ. ಶ್ರೀಮಂತರ ಹತ್ರ ತೋರ್ಸೋಕ್ಕಾಗತ್ತಾ? ಗೃಹಪ್ರವೇಶಕ್ಕೆ ಹೇಳಿ ಹೋಗಿದ್ದಾಳಲ್ಲ, ಹೋಗ್ತೀಯೇನೋ? ಎಷ್ಟಾದರೂ ತಂಗಿ, ಹೋಗದೇ ಇದ್ರೆ ಚೆನ್ನಾಗಿರುತ್ತಾ ಹೇಳು? ಹೋಗಿ ಎಷ್ಟು ಚುಚ್ಚು ಮಾತು ಸಹಿಸ್ಕೊಳ್ತೀಯ? ಹಾಗಂತ ನಾವು ಹೋಗದೇ ಇದ್ದರೆ ಅವಳ ಏಳಿಗೆ ನೋಡಿ ನಮಗೆ ಹೊಟ್ಟೆ ಕಿಚ್ಚು, ಅದಕ್ಕೆ ಬರಲಿಲ್ಲ ಅಂತ ಬೇಕಾದರೂ ಪ್ರಚಾರ ಮಾಡ್ತಾಳೆ. ಹೋದರೂ ಚುಚ್ಚುಮಾತು ತಪ್ಪಿದ್ದಲ್ಲ, ಹೋಗದೆ ಹೋದರೂ ತಪ್ಪಿದ್ದಲ್ಲ. ಆದ್ದರಿಂದ ಹೋಗಿ ಬರೋದೇ ಒಳ್ಳೆಯದು ಅಂತ ನನ್ನ ಭಾವನೆ. ಸರಿಯಮ್ಮ, ನೀನು ಬೇಕಾದರೆ ಹೋಗ್ಬಾ, ನಾನಂತೂ ಅವಳ ಮನೆ ಒಳಕ್ಕೂ ಕಾಲಿಡೋದಿಲ್ಲ ವಾಣಿ ಅಂದ್ಲು. ಹಾಗಂದ್ರಾಗತ್ತಾ? ಎಷ್ಟಾದರೂ ನಾವು ಬಡವರು, ಬಡವನ ಕೋಪ ದವಡೆಗೆ ಮೂಲ ಅಂತ ಗಾದೆ ಕೇಳಿದಿಲ್ವಾ? ಅವಳು ಏನು ಬೇಕಾದರೂ ಮಾತನಾಡಲಿ, ನಮ್ಮ ಪಾಡಿಗೆ ನಾವು ಹೋಗಿ ಬರಬೇಕು. ರಾಣಿ ಏನು ಮಾಡಿದ್ರೂ ಸೇವಕಿ ಸಹಿಸ್ಕೊಳ್ಬೇಕಲ್ವಾ? ಅವಳ ಹಣದ ಬಲದಿಂದ ಈಗವಳು ರಾಣಿಯ ಸ್ಥಾನದಲ್ಲಿದ್ದಾಳೆ. ನಾವು ಸೇವಕರ ಸ್ಥಾನದಲ್ಲಿದ್ದೀವಿ. ಅವಳೇನೇ ಅಂದರೂ ಸಹಿಸ್ಕೊಳ್ಬೇಕು. ಅವಳ ಮನೆ ಗೃಹಪ್ರವೇಶಕ್ಕೆ ಹೋಗಿ ಬರಬೇಕು. ಥೂ, ಒಳ್ಳೆಯ ಇರ್ಕಾಟ ನಮಗೆ. ಇತ್ತ ದರಿ ಅತ್ತ ಪುಲಿ ಅನ್ನೋ ಹಾಗೆ ಅವಳ ಮಾತು. ಅವಳ ಮನೆಗೆ ಹೋದರೆ ಕಷ್ಟ, ಹೋಗದೆ ಹೋದರೂ ಕಷ್ಟ. ಇನ್ನೇನು ಮಾತು ಅನ್ನಿಸ್ಕೊಳ್ಳೋ ಕರ್ಮ ಇದೆಯೋ ನಮಗೆ. ಸಹಿಸ್ಕೋ ವಾಣಿ, ನಮಗೂ ಒಂದು ಕಾಲ ಬರುತ್ತೆ. ತಾಳಿದವನು ಬಾಳಿಯಾನ ಅಂತ ಗಾದೆನೇ ಇದೆ ಅಲ್ವಾ? ಮನುಷ್ಯನ ಅಹಂಕಾರಕ್ಕೆ ಪಾಠ ಕಲಿಸೋದು ಕಾಲ ಒಂದೇ. ಕಾಲಚಕ್ರದಲ್ಲಿ ಎಳೆಗರು ಎತ್ತಾಗುತ್ತೋ, ಎತ್ತ ಮುದಿಯಾಗುತ್ತೋ, ಮುದಿಯಾದ ಸಾಯುತ್ತೋ, ಹಾಗೇನೇ ಪ್ರತಿಯೊಂದು ಆರಂಭಕ್ಕೂ ಒಂದು ಅಂತ್ಯ ಇದೆ, ಇದ್ದೇ ಇರುತ್ತೆ. ಆ ಸಮಯ ಬರೋವರೆಗೂ ನಾವು ತಾಳ್ಮೆಯಿಂದ ಕಾಯೋಣ ವನಜ ಮಗಳಿಗೆ ಬುದ್ಧಿವಾದ ಹೇಳಿದ್ಲು. ಎಷ್ಟು ತಾಳ್ಮೆಯಿಂದ ಕಾದರೂ ನಿನ್ನ ತಂಗಿ ಬಾಯಿ ಮಾತ್ರ ಬದಲಾಗೋದಿಲ್ಲ ಒಳಗೊಳಗೆ ಗೊಣಗಿಕೊಂಡ್ಳು ವಾಣಿ. ಅಮ್ಮ, ನಾನು ಬರಲೇಬೇಕೇನಮ್ಮ ಗೃಹಪ್ರವೇಶಕ್ಕೆ? ಇಲ್ದಿದ್ರೆ ವಸುಧಾ ಬೇಜಾರು ಮಾಡ್ಕೊತಾಳೆ. ನಿನ್ನ ತಂಗಿ ಬೇಜಾರು ಮಾಡ್ಕೊಳ್ಳೋದು ನಾವು ಬರಲಿಲ್ಲ ಅಂತಲ್ಲ, ನಮ್ಮನ್ನು ಚುಚ್ಚಿ ಮಾತಾಡೋ ಅವಕಾಶ ತಪ್ಪಿ ಹೋಯ್ತಲ್ಲ ಅಂತ.
ತನ್ನ ಆಸ್ತಿ ಅಂತಸ್ತು ಒಡವೆ ವಸ್ತು ತಮಗೆ ತೋರಿಸೋಕೆ ಆಗಲಿಲ್ವಲ್ಲ ಅಂತ. ನನಗಂತೂ ಆ ಕೊಂಕು ಮಾತು ಕೇಳ್ತಾ ಇದ್ರೆ ಮೈಯೆಲ್ಲ ಉರಿಯುತ್ತೆ. ಎತ್ತಿ ಕೆನ್ನೆಗೆ ನಾಲ್ಕು ತಟ್ಟಿ ಬಿಡೋಣ ಅನ್ನೋ ಅಷ್ಟು ಆವೇಶ ಬರುತ್ತೆ. ಎಲ್ಲಿ ಹದ್ದು ಮೀರಿ ಹಾಗೆ ಮಾಡಿ ಬಿಡ್ತೀನೋ ಅಂತ ಭಯ ಆಗುತ್ತೆ. ಇದೊಂದು ಸಾರಿಗೆ ಹೇಗಾದರೂ ಸಹಿಸ್ಕೊಂಡು ಬಿಡು ವಾಣಿ. ತಂಗಿ ಮನೆಗೆ ಗೃಹಪ್ರವೇಶಕ್ಕೆ ಅಕ್ಕನೇ ಹೋಗದೇ ಇದ್ದರೆ ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾರೆ. ಅವಳ ಪಾಪದಲ್ಲಿ ಅವಳು ಹೋಗಲಿ. ಹಾಗೂ ಹೀಗೂ ಸಮಾಧಾನ ಮಾಡಿ ವಾಣಿಯನ್ನು ತನ್ನ ಜೊತೆಯಲ್ಲಿ ಬರಲು ಒಪ್ಪಿಸಿದ್ದಾಯಿತು. ಭಾರತಿಯನ್ನು ಗೃಹಪ್ರವೇಶಕ್ಕೆ ಕರೆದಿರಲಿಲ್ಲ. ಶಾರದಾ ರಾಮು ತಾವು ಚಿಕ್ಕಮ್ಮನ ಮನೆಗೆ ಬಿಲ್ಕುಲ್ ಬರೋದಿಲ್ಲವೆಂದು ಹೇಳಿಬಿಟ್ರು. ಹಾಗಾಗಿ ವಾಣಿ ಹಾಗೂ ವನಜ ಹೋಗಲೇಬೇಕಾಯಿತು. ಉಡುಗೊರೆ ಕೊಡುವಾಗ ಮತ್ತೊಂದು ದೊಡ್ಡ ಸಮಸ್ಯೆ ಎದುರಾಯಿತು. ಚಿಕ್ಕಮ್ಮನ ಅಂತಸ್ತಿಗೆ ತಕ್ಕ ಉಡುಗೊರೆ ಕೊಡುವ ಚೈತನ್ಯ ನಮಗಿಲ್ಲ. ನಾವು ಕೊಡುವ ಅಲ್ಪ ಸ್ವಲ್ಪ ಹಣದಿಂದ ಚಿಕ್ಕಮ್ಮನಿಗಿಷ್ಟವಾದ ಉಡುಗೊರೆ ಬರೋದಿಲ್ಲ. ಏನು ಮಾಡೋದು? ಕೊನೆಗೆ ವಾಣಿ ಅಲ್ಲಿ ಇಲ್ಲಿ ಸಾಲ ಮಾಡಿ 1000 ರೂಪಾಯಿ ಹೊಂದಿಸಿ ಬೆಳ್ಳಿಯ ಕುಂಕುಮದ ಬಟ್ಟಲುಗಳನ್ನು ತಂದುಕೊಂಡು ಬಂದ್ಲು. 1000 ರೂಪಾಯಿ ಅವರಿಗೆ ಹೆಚ್ಚು ಅನಿಸಿದ್ರೂ ಕುಂಕುಮದ ಬಟ್ಟಲುಗಳು ಚಿಕ್ಕದಾಗಿ ಇದ್ದವು. ಅಂತೂ ಅವರ ಗೃಹಪ್ರವೇಶದ ಮನೆ ತಲುಪಿದ್ರು. ಮನೆಯೆಲ್ಲವನ್ನೂ ಬಣ್ಣ ಬಣ್ಣದ ವಿದ್ಯುದ್ದೀಪಗಳಿಂದ ಅಲಂಕರಿಸಿದ್ರು. ವಸುಧಾಳಿಗಾಗಲಿ ಅವಳ ಗಂಡನಿಗಾಗಲಿ ಮಕ್ಕಳಿಗಾಗಲಿ ಯಾರೂ ಹೊರಗೆ ಇರಲಿಲ್ಲ. ಅವರನ್ನು ಒಳಕ್ಕೆ ಯಾರೂ ಆಹ್ವಾನಿಸಲೂ ಇಲ್ಲ. ತಾವೇ ಒಳಕ್ಕೆ ಹೋದರು ವನಜಾ ವಾಣಿ. ಹಾಲಿನಲ್ಲಿ ಅದಾಗಲೇ ಬಹಳ ಜನ ಕುಳಿತಿದ್ರು. ವಸುಧಾ ಅವಳ ಗಂಡ ಸತ್ಯನಾರಾಯಣ ಪೂಜೆ ಮಾಡ್ತಿದ್ರು. ವನಜ ವಾಣಿ ಒಳಕ್ಕೆ ಬಂದದ್ದನ್ನು ವಸುಧಾ ಗಮನಿಸಿದರೂ ಮುಗುಳ್ನಗಲಿಲ್ಲ. ಸರೋಜಿನಿ ಅಲ್ಲಿಯೇ ನಿಂತು ಯಾರೊಡನೆಯೋ ಮಾತನಾಡ್ತಿದ್ಲು. ವನಜ ವಾಣಿಯನ್ನು ಅವಳು ಆಹ್ವಾನಿಸಲೂ ಇಲ್ಲ, ಮಾತನಾಡಿಸಲೂ ಇಲ್ಲ. ವನಜ ವಾಣಿಗೆ ಪಿಚ್ಚೆನಿಸಿದರೂ ಜಾಗವಿಲ್ಲದೆ ಕುಳಿತರು ಪೂಜೆ ನೋಡುತ್ತಾ. ಅಷ್ಟರಲ್ಲಿ ಯಾರೋ ಇಬ್ಬರು ಸ್ತ್ರೀಯರು ಬಂದರು. ಅಡ್ಡಿಯಿಂದ ಮುಡಿಯವರೆಗೂ ಅವರು ಹೇರ್ಕೊಂಡಿದ್ದ ಆಭರಣಗಳಿಂದಲೇ ತಿಳಿಯುತ್ತಿತ್ತು ಅವರು ಶ್ರೀಮಂತರ ಮನೆಯವರೆಂದು. ಅವರು ಒಳಕ್ಕೆ ಬಂದ ಕೂಡಲೇ ಪೂಜೆ ಮಾಡುತ್ತಿದ್ದ ವಸುಧಾ ಅಲ್ಲಿಂದ ಕೂಗಿ ಹೇಳಿದ್ಲು, ಸರೋಜಿನಿ ನೋಡು, ಮಹಾಲಕ್ಷ್ಮಿ ಆಂಟಿ ಮತ್ತೆ ಅವರ ಮಗಳು ಬಂದಿದ್ದಾರೆ, ಅವರನ್ನು ಕರ್ಕೊಂಡು ಹೋಗಿ ಕಾಫಿ ತಿಂಡಿ ಕೊಡಿಸು ಎಂದು. ಆ ಶ್ರೀಮಂತೆಯರೊಬ್ಬರು ವನಜಾ ವಾಣಿಯ ಹಿಂದೆಯೇ ಕುಳಿತರು. ಸರೋಜಿನಿ ಬಂದು, ಬನ್ನಿ ಆಂಟಿ, ಕಾಫಿ ತಿಂಡಿ ತಗೊಳ್ಳುವಂತೆ ಎಂದು ಎಬ್ಬಿಸಿಕೊಂಡು ಹೋದ್ಲು. ತಾವು ಆಗಲೇ ಬಂದಿದ್ದರೂ ತಮ್ಮನ್ನು ಉಪಚಾರಕ್ಕಾಗಿಯಾದರೂ ತಿಂಡಿ ತಿನ್ನಿ ಎಂದು ತಂಗಿ ಹೇಳಲಿಲ್ವಲ್ಲ ಎಂದು ವಾಣಿಗೆ ಪಿಚ್ಚೆನಿಸಿತು. ಅಕ್ಕನಾದರೂ ಬೇರೆಯವರಂತೆ ತಾನು ಕುಳಿತುಕೊಳ್ಬೇಕಾಯಿತಲ್ಲ ಎಂದು ಒಳಗೊಳಗೆ ಬೇಸರಗೊಂಡರೂ ತಾವು ಆ ಶ್ರೀಮಂತರ ಮುಂದೆಯೇ ಕುಳಿತಿದ್ರು. ಯಾವಾಗ ಬಂದಿರಿ ಎಂದು ಸಹ ಕೇಳಲಿಲ್ಲ.
ತಿಂಡಿಗೂ ಕರೆಯಲಿಲ್ಲ. ವಸುಧಾಳಂತೂ ಪೂಜೆಯಲ್ಲಿ ಕುಳಿತಿದ್ದಾಳೆ. ತಾವು ಬಂದದ್ದು ಅವಳು ನೋಡಿದ್ದಾಳೋ ಬಿಟ್ಟಿದ್ದಾಳೋ, ಒಟ್ನಲ್ಲಿ ಸರೋಜಿನಿಯಂತೂ ನೋಡಿದ್ಲು. ಆದರೂ ಅವರನ್ನು ಮಾತನಾಡಿಸದೆ ಇದ್ದಿದ್ದು ತುಂಬ ಬೇಸರವೆನಿಸಿತು ವನಜಾಗೆ. ವಾಣಿಗಂತೂ ಅದನ್ನು ಕಂಡು ತುಂಬ ನೋವಾಯಿತು. ತಾವು ಬಡವರಾದ ಮಾತ್ರಕ್ಕೆ ಹೀಗೆ ನಡೆದುಕೊಳ್ಬೇಕೇ? ತಮ್ಮ ಮನಸ್ಸಿಗೆ ನೋವುಂಟು ಮಾಡುವ ಅಧಿಕಾರ ಅವರಿಗ್ಯಾರು ಕೊಟ್ಟವರು? ತಾವು ಇಲ್ಲಿಗೆ ಬಂದಿದ್ದು ತಪ್ಪಾಯಿತೇನೋ? ಆದರೂ ವಿಧಿಯಿಲ್ಲ, ಬಂದಿದ್ದಾಗಿದೆ. ಅಲ್ಲಿಂದ ಹೋಗೋವರೆಗೂ ಏನೇ ಆದರೂ ಸಹಿಸಬೇಕು ಎಂದುಕೊಂಡು ಕುಳಿತ್ಲು. ಪೂಜೆ ಮುಗಿಸಿ ವಸುಧಾ ಎದ್ದು ಬಂದ್ಲು. ಮೊದಲು ಅವರವರನ್ನು ಮಾತನಾಡಿಸುತ್ತಾ ಬಂದ್ಲು. ವಾಣಿಯ ತಾಯಿ ಒಂದೆರಡು ಬಾರಿ ಅವಳನ್ನು ಕರೆದರೂ ಕೂಡ ಕಿವಿಗೆ ಹಾಕೊಳ್ಳಿಲ್ಲ. ಎಲ್ಲರನ್ನೂ ಮಾತನಾಡಿಸಿದ ನಂತರ ಅವಳ ಬಳಿಗೆ ಬಂದು, ನೀವೆಲ್ಲಿ ಬರಲ್ವೋ ಅಂತಿದ್ದೆ, ಬಂದ್ರಲ್ಲ ಎಂದ್ಲು. ಯಾಕೆ ಬರಲ್ಲ, ತಂಗಿ ಮನೆ ಬರದಿದ್ರೆ ಆಗುತ್ತೇನೋ ಎಂದ್ಲು ವನಜ. ಸದ್ಯ ನಾನು ತಂಗಿ ಅನ್ನೋದು ನೆನಪಿದೆಯಲ್ಲ, ಕೆಲವರಿಗಂತೂ ನಮ್ಮ ಸಂಪಾದನೆ ಮೇಲೆ ಕಣ್ಣು, ಹಾಗೆ ಹೊಟ್ಟೆ ಉರ್ಕೋರ್ತಾ ಇರ್ತಾರೆ ಎಂದ್ಲು. ಅವಳು ಯಾರನ್ನು ಕುರಿತು ಅಂದ್ಲೋ ತಿಳಿಯಲಿಲ್ಲ ವನಜಾಗೆ. ಆದರೆ ವಾಣಿಗೆ ಮಾತ್ರ ಆ ಮಾತು ತಮ್ಮನ್ನು ಕುರಿತು ಆಡಿದ್ದೇ ಎಂದು ತಿಳಿದು ಹೋಯಿತು. ಹೋ, ಇವಳಿಗೆ ಲಂಚದ ಶ್ರೀಮಂತಿಕೆ ಇದ್ದರೆ ಯಾರಿಗೇನು ಹೊಟ್ಟೆ ಉರಿ ಎಂದು ಒಳಗೊಳಗೆ ಬೈದುಕೊಂಡ್ಳು. ತಾನು ತಂದಿದ್ದ ಕುಂಕುಮದ ಬಟ್ಟಲುಗಳನ್ನು ತಂಗಿಗೆ ಉಡುಗೊರೆ ಎಂದು ವನಜ ಕೊಟ್ಟಾಗ ಅದನ್ನು ಹಿಂದೆ ಮುಂದೆ ತಿರುಗಿಸಿ ನೋಡುತ್ತಾ, ಅಯ್ಯೋ, ಈ ಬೆಳ್ಳಿ ಏನೇನೂ ಚೆನ್ನಾಗಿಲ್ಲ, ನಾವು ತಂದಿರೋ ಕುಂಕುಮದ ಬಟ್ಟಲುಗಳು ಎಷ್ಟು ಚೆನ್ನಾಗಿದೆ ಗೊತ್ತಾ, ಇದು ಬೆಳ್ಳಿಯ ಹಾಗಿಲ್ಲ, ಅದು ಬೆಳ್ಳಿಯದೋ ಅಲ್ವೋ ಎಂಬುವಂತೆ ಸಂದೇಶವಾದ ಮುಖ ಮಾಡಿದ್ಲು. ಅವಳ ಮಾತಿನಿಂದ ಅಲ್ಲಿ ನೆರವೇರಿದವರ ಎದುರಿಗೆ ತುಂಬ ಅವಮಾನ ಆದ ಹಾಗೆ ಆಯಿತು ವನಜಾಗೆ. ಅವಳ ಮಾತಿನ ಕಾಠಿಣ್ಯತೆಯಿಂದ ಕಣ್ಣುಗಳಲ್ಲಿ ನೀರು ಬಂತು. ಆದರೆ ಬೇರೆಯವರಿಗೆ ಅದು ಕಾಣದಂತೆ ಕಣ್ಣೊರೆಸಿಕೊಂಡ್ಳು. ವಸುಧಾ ಅತ್ತ ಹೋದ ಮೇಲೆ ವಾಣಿ ಮೆಲ್ಲಗೆ, ಅಮ್ಮ, ಮೊದಲು ಇಲ್ಲಿಂದ ಹೋಗೋಣ, ಇಲ್ಲದೆ ಹೋದರೆ ಇನ್ನೂ ಏನೇನು ಮಾತು ಕೇಳಬೇಕಾಗುತ್ತೋ ಈ ಚಿಕ್ಕಮ್ಮನಿಂದ ಎಂದ್ಲು. ಬೇಡಮ್ಮ, ಹೇಗೋ ಇಲ್ಲಿಯವರೆಗೆ ಬಂದಿದ್ದಾಗಿದೆ, ಎಷ್ಟೇ ಕಷ್ಟ ಆಗಲಿ ಊಟ ಮಾಡಿಕೊಂಡೇ ಹೋಗೋಣ, ಆಮೇಲೆ ಅದಕ್ಕೇನಾದರೂ ಒಂದು ಕೊಂಕು ಆಡಿ ಆಡ್ತಾಳೆ ವಸುಧಾ ಎಂದು ಯಾರೋ ಕರೆದಿದ್ದು ತಾವೇ ಹೋಗಿ ಊಟಕ್ಕೆ ಕುಳಿತು ಊಟ ಮಾಡಿದ್ರು. ಹೊರಡುವಾಗಲೂ ವಸುಧಾಳಿಗೆ ಹೇಳೋದು ಬೇಡವೋ ಎಂದು ಸಂದೇಹ. ಕೊನೆಗೆ ಏನಾದರೆ ಆಗಲಿ ವನಜ ಹೇಳಿಯೇ ಬಿಟ್ಟಾಗ ಹ್ಞೂ ಎಂಬರ್ಥ ಬರುವಂತೆ ತಲೆ ಆಡಿಸಿದ್ಲು. ನಂತರ ಬಹಳ ದಿನಗಳವರೆಗೆ ಅವರು ವಸುಧಾ ಮನೆಗೆ ಹೋಗದಿದ್ದರೂ ಅವರವರಿಂದ ವಿಷಯ ತಿಳಿಯುತ್ತಲೇ ಇತ್ತು. ವಸುಧಾ ತನ್ನ ಅಕ್ಕನ ಮನೆಯವರ ಬಳಿ ಮಾತ್ರವೇ ಅಲ್ಲ, ಬಹಳಷ್ಟು ನೆಂಟರಿಷ್ಟರ ಬಳಿ ಹಾಗೆಯೇ ನಡೆದುಕೊಳ್ತಿದ್ದಾಳೆಂದು ಅವರು ಎಲ್ಲಿಯಾದರೂ ಸಿಕ್ಕಾಗ ಹೇಳ್ತಿದ್ರು. ಲಂಚದ ಹಣ ಬರ್ತಿದೆ ಅಂತ ಅಷ್ಟೊಂದು ಮೆರಿಬಾರ್ದು, ಪ್ರತಿಯೊಂದಕ್ಕೂ ಒಂದು ಅಂತ್ಯ ಇದ್ದೇ ಇರುತ್ತೆ, ಹಾಗೇನೇ ಇದಕ್ಕೂ ಒಂದು ಅಂತ್ಯ ಬರುತ್ತೆ, ಆದರೆ ಆ ಅಂತ್ಯ ಮಾತ್ರ ತುಂಬ ಭಯಂಕರವಾಗಿರುತ್ತೆ ಅಂತ ಈಗ ಗೊತ್ತಾಗಲ್ಲ, ಆಗ ಗೊತ್ತಾಗುತ್ತೆ ಎಂದು ವನಜಳ ಬಳಿ ಹೇಳ್ತಿದ್ರು.
ಅಲ್ವೇ ವಾಣಿ, ನಿನಗೆ 27 ಮುಗೀತು, ಇನ್ನು ಯಾವಾಗ ಮದುವೆ ಮಾಡ್ಕೊತೀಯ? ವಯಸ್ಸಾದ ಮೇಲೆ ನಿನ್ನ ಯಾವನ್ ಮೂಸ್ತಾನೆ? ನಿಮ್ಮಕ್ಕ ಕಟ್ಕೊಂಡವಳಲ್ಲ ಒಬ್ಬ ಜವಾನನನ್ನ, ಹಾಗೆ ನೀನು ಯಾರನ್ನಾದರೂ ನೋಡ್ಕೊಂಬಾರ್ದಾ? ಚಿಕ್ಕಮ್ಮ ಕೋಪದಿಂದ ಅರಚಿದ್ಲು ವಾಣಿ. ನನಗಂತೂ ಗೊತ್ತು ಹೀಗೆ ಹೇಳಿದ್ರೆ ನಿನಗೆ ಕೋಪ ಬರುತ್ತೆ ಅಂತ. ಆದರೆ ಅದು ಇರೋ ವಿಷಯ ತಾನೇ, ನಾನೇನು ಸುಳ್ಳು ಹೇಳ್ತಿಲ್ವಲ್ಲ? ನಮ್ಮ ಸರೋಜಿನಿ ನಿನಗಿಂತಲೂ 3-4 ವರ್ಷ ಚಿಕ್ಕವಳು. ಅವಳಿಗೆ ಮದುವೆಯಾಗಿ ಈಗಾಗಲೇ 2 ಮಕ್ಕಳು. ಮುದುಕಿ ಆದಮೇಲೆ ಮದುವೆ ಮಾಡಿಕೊಂಡು ಏನು ಪ್ರಯೋಜನ? ಚಿಕ್ಕಮ್ಮನ ಆ ಚುಚ್ಚು ಮಾತಿನಿಂದ ವಾಣಿಗೆ ಮೈಯೆಲ್ಲ ಉರಿದು ಹೋಯಿತು. ಏನು ಹೇಳಬೇಕೆಂದು ಬಾಯಿ ತೆರೆದ್ಲು. ಅಷ್ಟರಲ್ಲಿ ಏನೋ ನೀನು ನನ್ನ ಅಕ್ಕನ ಮಗಳು ಅನ್ನೋ ಅಕ್ಕರೆಯಿಂದ ಹೀಗೆ ಕೇಳಿದ್ನಮ್ಮ. ದಾರೀಲಿ ಹೋಗೋರಿಗೆಲ್ಲ ಹೀಗೆ ಹೇಳೋಕ್ಕಾಗತ್ತಾ? ಹೇಳಿದ್ರೆ ಕಾಲಿಂದ ತೆಗೆದು ಪಟ್ಪಟ್ ಅಂತ ಬಾರಿಸ್ತಾರೆ ಎಂದು ಹೇಳಬೇಕೆಂದ್ಕೊಂಡ್ಲು ವಾಣಿ. ಆದರೆ ಬಲವಂತವಾಗಿ ಆ ಮಾತುಗಳನ್ನು ಗಂಟಲಲ್ಲಿ ಅಡಗಿಸಿಕೊಟ್ಲು. ನೋಡು, ಈ ವಯಸ್ಸಲ್ಲಿ ಇಂಥವನನ್ನು ಅಂಥವನನ್ನು ಅಂತ ಕಾದ್ಕೊಂಡು ಕೂತಿದ್ರೆ ಆಗೋಲ್ಲ. ಕಂತೆಗೆ ತಕ್ಕ ಬೊಂತೆ ಅಂತ ನಿನ್ನ ಯೋಗ್ಯತೆಗೆ ಸರಿ ಹೊಂದೋ ಯಾವನೋ ಒಬ್ಬನ್ನ ಕಟ್ಕೊ. ಇಲ್ದಿದ್ರೆ ಜೀವಮಾನ ಪೂರ್ತಿ ಕುಮಾರಿಯಾಗಿಯೇ ಕಾಲ ಕಳಿಬೇಕಾಗುತ್ತೆ. ಛೀ, ನಿಮ್ಮ ಬಾಯಿಗೆ ಬ್ರೇಕ್ ಅನ್ನೋದೇ ಇಲ್ವಾ? ತಾವಾಡುವ ಮಾತುಗಳು ಬೇರೆಯವರ ಮನಸ್ಸಿಗೆ ಎಷ್ಟೊಂದು ನೋವುಂಟು ಮಾಡುತ್ತವೆ ಎಂಬ ಯೋಚನೆ ಆದರೂ ಬೇಡವೇ ನಿಮ್ಮ ಎಂದು ಅಲ್ಲಿಂದ ಎದ್ದು ಹೊರಟು ಹೋದ್ಲು ವಾಣಿ. ನೋಡಿದ್ಯಾ, ನಿನ್ನ ಮಗಳಿಗೆ ಬುದ್ಧಿ ಮಾತು ಹೇಳಿದ್ರೆ ಹೆಂಗೆ ಹೋಗ್ತಾಳೆ ಅಂತ? ಅದೇನೋ ಹೇಳ್ತಾರಲ್ಲ, ಇದ್ದಿದ್ದು ಇದ್ದ ಹಾಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ರಂತೆ, ಹಾಗಾಯ್ತು. ವನಜಾಳ ಬಳಿ ತನ್ನ ಅಹವಾಲುಗಳನ್ನು ಹೇಳ್ಕೊಂಡ್ಲು ವಸುಧಾ. ವನಜ, ಏನು ತಾನೇ ಹೇಳ್ತೀಯ, ಶ್ರೀಮಂತಿಕೆ ತಂಗಿ, ಏನು ಹೇಳಿದ್ರೂ ಏನೋ ತಪ್ಪು ತಿಳಿತಾಳೆ. ಬಡತನ ಬಹಳ ಕೆಟ್ಟದ್ದು, ಎಂತಹ ಅವಮಾನಗಳನ್ನಾದರೂ ನುಂಗಿಕೊಳ್ಳುವಂತೆ ಮಾಡುತ್ತದೆ ಎಂದುಕೊಂಡು. ಹೋಗಿ ಬಿಡು ವಸುಧಾ, ಅವಳ ಹಣೆಯಲ್ಲಿ ಏನಾಗಬೇಕು ಅಂತ ಬರೆದಿದೆಯೋ ಯಾರಿಗೊತ್ತು ಎಂದು ಸಮಾಧಾನ ಹೇಳಲು ನುಡಿದ್ಲು. ಹಾಗನ್ಕೊಂಡು ನೀನು ಸುಮ್ಮನಿರ್ತೀಯ? ನಿನ್ನ ಮಗಳಿಗೆ ಮದುವೆ ಮಾಡಬೇಕು ಅನ್ನೋ ಯೋಚನೆ ನಿನಗಿಲ್ವಾ? ಮಕ್ಕಳನ್ನು ಹೆತ್ಬಿಟ್ರೆ ಆಯ್ತಾ? ಅವರ ಕಷ್ಟ ಸುಖ ನೋಡಬೇಕಲ್ಲ. ಹಂದಿ ಮರಿಗಳನ್ನು ಹಾಕಿದ ಹಾಗೆ ಮಕ್ಕಳನ್ನು ಎತ್ತಿ ಬೀದಿಗೆ ಬಿಟ್ಬಿಟ್ರೆ ಏನು ಪ್ರಯೋಜನ? ವಸುಧಾಳ ಮಾತಿನಿಂದ ವನಜಾಳ ತಲೆ ತಗ್ಗಿತು. ಕಣ್ಣಂಚಿನಲ್ಲಿ ನೀರು ಉಕ್ಕಿತು. ಸೆರಗಿನ ಕೊನೆಯಿಂದ ಕಣ್ಣೊರೆಸ್ಕೊಂಡ್ಲು. ಅಯ್ಯೋ, ನೀನ್ಯಾಕೆ ಬೇಜಾರು ಮಾಡ್ಕೊತೀಯ? ಏನೋ ನಿನ್ನ ಮಕ್ಕಳು ಚೆನ್ನಾಗಿರಲಿ ಅನ್ನೋದಕ್ಕೆ ಹೇಳ್ದೆ. ಇಲ್ದಿದ್ರೆ ಯಾರ ವಿಷಯ ಕಟ್ಕೊಂಡು ನನಗೇನಾಗಬೇಕಾಗಿದೆ? ಯಾರು ಹೆಂಗೆ ಹಾಳಾಗೋದ್ರೂ ನನಗೇನು ಎಂದು ಮೂತಿ ತಿರುವಿ ಎದ್ದು ಹೋಗಿದ್ಲು. ವಸುಧಾ ಹೇಳಿದ ಮಾತಿನಲ್ಲಿಯೂ ನಿಜವಿದೆಯೇನೋ. ಇಷ್ಟೊಂದು ಜನ ಮಕ್ಕಳಿಗೆ ಜನ್ಮ ಕೊಡೋ ಬದಲು ಇವರನ್ನು ಸಾಕಿ ಬೆಳೆಸಿ ಯೋಗ್ಯರನ್ನಾಗಿ ಮಾಡೋದಕ್ಕೆ ನಮ್ಮ ಕೈಯಲ್ಲಿ ಆಗುತ್ತಾ ಅಂತ ಒಂದು ಕ್ಷಣ ಯೋಚಿಸಬೇಕಿತ್ತು.